ನನ್ನನ್ನು ಯಾರು ಭೇಟಿ ಮಾಡಿದ್ದು ಅನ್ನೋದಕ್ಕೆ ಫಸ್ಟ್ ಒಂದು ಆಡಿಯೋನ ಪ್ಲೇನ್ ಮಾಡ್ತೀನಿ ನಾನೀಗ ಅಲ್ಲಿ ಸರ್ ಕೊಡ್ತೀನಿ ನೋಡಿ ಸಾಪೋಡು ನೋಡಿ ನನಗೆ ನಿಮಗೆ ಎಕ್ಸ್ಪ್ರೆಷನ್ ಕೊಡ್ತೀನಿ ಅಲ್ಲಿ ಸಾಕು ಕೊಡ್ತೀನಿ ನೋಡಿ ಅಂತ ಹೇಳ್ತಾರೆ ಒಂದು ಪಿ ಎ ಇದಾದ ನಂತರ ಎಲ್ಲಾರು ಶಿವರಾಮಿ ಗೌಡ ಮಾತಾಡ್ತಾರೆ ಎಲ್ಲಾರು ಶಿವರಾಮಿ ಗೌಡ ಮಾತಾಡಿ ಡಿ ಕೆ ಶಿವಕುಮಾರ್ ಕೈಲಿ ಫೋನ್ ಕೊಡ್ತಾರೆ ಅಂದ್ಬಿಟ್ಟು ನೋಡ್ರಿ ಅಣ್ಣ ನಮಸ್ಕಾರ ಅಣ್ಣ ನೀನು ಎಲ್ಲಿ ಒನ ಇರತ್ತೆ ಎಲ್ಲಿ ನಿಮ್ಮದು ಅಣ್ಣ ಮನೆ ಏನಂದ್ರೆ ಹೆಬ್ಬರ್ದಲ್ಲ ಮನೆ ಇದ್ಯಾ ಅಣ್ಣ ನೀ ನೀ ವಾಸ ಎಲ್ಲಿದ್ದೀಯಪ್ಪ ಈಗ ನಾನು ವಾಸ ಅದು ಪಿಷ್ಟ ಟ್ರಾನ್ಕ್ವಿಟಿ ಅಣ್ಣ ಇಲ್ಲಿ ಬೊಮ್ಮ ಬೊಮ್ಮೇನಳ್ಳಿ ಅಂತ ಹೇಳಿ ಹೊಸಕೋಟೆ ಅಂತ ಬರ್ತದ ಹಾ ಹೌದಾ ಅಣ್ಣ ಇಲ್ಲಿ ನೀನು ಸದಾಶ ನಗರಕ್ಕೆ ಬರಕ್ಕೆ ಎಷ್ಟೊತ್ತಾಗತ್ತೆ ಅಣ್ಣ ಇಲ್ಲಿಂದ ಎงಗೆ ಮಾಡಿ ಕೂಡ ಒಂದು ಒಂದು 1 2 ಗಂಟೆ ಆಗುತ್ತೆ ಒಂದೂವರೆ ಗಂಟೆ ಅಂತೂ ಐದರಣ್ಣ 2 1 1/2 ಗಂಟೆ ಆಯ್ತು ನೀನು ಅಷ್ಟು ದೂರ ಹೋಗ್ಕತ್ತರೆ ಬೆಂಗಳೂರಲ್ಲ ಅಲ್ವಾ ನೀವು ನೇಮ ಅಣ್ಣ ಸ್ವಲ್ಪ ಸಿಟಿ ಬೇಡ ಊಟ್ಕಟ್ ಇಲ್ಲಿ ಅಪಾರ್ಟ್ಮೆಂಟ್ ಓಕೆ ಇಲ್ಲಿ ಬಿಕೆ ಕೆ ಗೆ ಕೊಡ್ತಿದೆ ಏನ್ ನಡೆದಿದೆ ಬಂತು ಏನು ನಡೆದು ಇದೆ ಎಲ್ಲ ಕರೆಕ್ಟ ಸ್ಪರ್ ಬಿಡು ನಾವು ಇರ್ತೀವಿ ನಾನು ಕರೆಕ್ಟ ಐಸ್ ಫಸ್ಟ್ ಬಂದೆ ಯಾಳೆ ಏನಾಗ್ತಿದೆನು ಆಯ್ತಾ ಇದೆ ನಿಮಗೆ ಏನು ಡೆವೆಲಪ್ಮೆಂಟ್ ಸಿಕ್ಕಿದೆ ಕೊಡಿ ನಮಸ್ಕಾರ ಇದು ಡಿ ಕೆ ಶುಕ್ವನ್ ಕನ್ಫರ್ಮ್ ಆಯ್ತಲ್ಲ ಯಾಕೆ ನಾನು ನಿಮ್ಗೆ ಫುಲ್ ಕಂಟೆಂಟ್ಸ್ ಕೊಡ್ತಲೇ ಅಲ್ಲಿ ಲಾಸ್ಟ್ ಅಲ್ಲಿ

ಇದರಲ್ಲಿ ಪಾತ್ರದಾರ ಯಾರು ಏನ್ ಮಾಡ್ತಾವ್ರೆ ಇದರಲ್ಲಿ ನಾ ಕೊಡ ಇಲ್ಲಿ ಕೇಳ್ರಿ ನಾವು ಇದು ಎನ್ಕ್ವೈರಿಂದ ಸರ್ ನಿಮಗೆ ಸಂತೋಷ ಹೇಳ್ತೇನೆ ನಾವು ತಾವು ಸಬ್ಜೆಕ್ಟ್ ಅಷ್ಟೇ ಕೊಡೋದು ಇದ್ರಲ್ಲಿ ಪಾತ್ರ ಯಾರು ಅಂತ ಅಷ್ಟೇ ಬೇಕಾಗಿತ್ತು ನಿಮ್ಗೆ ಅಲ್ಲಿ ಅದಲ್ಲ ನಾವು ನಿಮ್ಗೆ

ನೀವು ಹತ್ತು ಸಲ ತಗೊಳ್ಳಿ ನಿಮಗೆ ಡಿ ಕೆ ಶಿವಕುಮಾರ್ ಇದಾರೆ ಇಲ್ಲ ಅಂತ ಬೇಕಾಯ್ತು ಅಷ್ಟೇ ನಿಮ್ಗೆ ಅವ್ರು ಏನ್ ಮಾತಾಡಿದ್ರೆ ನಾವು ಕೊಡ್ತೀವಿ ನಿಮಗೆ ಬೇಕಾಯ್ತು ಒಂದು ನಿಮಿಷ ಸರ್ ಇಲ್ಲೇ ಪೆನ್ ಡ್ರೈವ್ ಪಾತ್ರದಲ್ಲಿ ದೇವರಾಜೇಗೌಡ್ರನ್ನ ಅಕ್ಯೂಸ್ ಮಾಡಕ್ ಇಟ್ಟಿದಾರಲ್ಲ ಅಲ್ಲಿ ನನ್ನ ಸ್ವಲ್ಪ ಸರ್ ಒಂದು ನಿಮಿಷ ನಾವು ಹೇಳಕ್ಳ ಯಾವ್ದಲ್ಲಿ ನನಗೆ ಎಸ್ ಕರೆದಿದ್ದಾರೆ ಈಗ ಒಂದ್ ಸೆಕೆಂಡ್ ಸಾಕ್ಷ ಹೋಗಿದ್ದೇನೆ ಸರ್ ಒಂದ್ ನಿಮಿಷ ನಾನು ಹೇಳೋದು ಫಸ್ಟ್ ಅರ್ಥ ಮಾಡ್ಕೊಳ್ಳಿ ಅಲ್ಲಿ ನಿಮ್ಗೆ ಅರ್ಥ ಆಗ್ತದೆ ಗೊತ್ತಲ್ಲ ಪಾತ್ರ ಇದೆಯಾ ಇದು ಅಷ್ಟೇ ಬೇಕಾದ್ರೆ ನಿಮ್ಗೆ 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 ಸರ್ ನಾವು ಸಂಪೂರ್ಣವಾಗಿ ತನಿಖೆ ಮಾಡ್ಬೇಕು ನಾವಲ್ಲಿ ನಾವು ಕಡೆ ಹಾಂ ಹಾಂ ಒಂದು ನಿಮಿಷ ಒಂದು ನಿಮಿಷ ನಾನು ನಾನು ಎಕ್ಸ್ಪ್ಲೈನ್ ಅದು ಆಯ್ತಲ್ವಾ ಆಯ್ತಲ್ಲ ನಿಮ್ದು ಯಾವ್ದು ಯಾವ್ದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್